ಹಾಯ್, ನಮಸ್ತೆ. ನಾನು ನಿಮ್ಮ ಭರತ್ ಮತ್ತು Ranjitha from Ranjitha Bharath YouTube ಚಾನಲಿಂದ. So ಇವತ್ತು ಏನು ವಿಶೇಷ ಅಂದರೆ, ಬಾರು ಇವತ್ತು ಬಿಸಿಬೇಳೆಬಾತ್ ಮಾಡ್ತಾ ಇದ್ದಾಳೆ. ಸೊ ಹಾಗಾದರೆ ಬಿಸಿಬೇಳೆಬಾತನ್ನು ಹೇಗೆ ಮಾಡೋದು, ಹೇಗೆ ಇವತ್ತು ವಿಶೇಷವಾಗಿದೆ ಈ ಬಿಸಿಬೇಳೆಬಾತ್ ಅಂತೇಳಿ ನೋಡ್ಕೊಂಬರೋಣ. ಬಾರು, ಏನೇನು ಬೇಕು ಬಿಸಿಬೇಳೆಬಾತಿಗೆ?
ಉದ್ದಕ್ಕೆ ಕಟ್ ಮಾಡ್ಕೊಂಡಿರೋ ಒಂದು ಈರುಳ್ಳಿ, ಅದೇ ರೀತಿಯಾಗಿ ಒಂದು ಟೊಮೊಟೊ ಉದ್ದು ಕಟ್ ಮಾಡ್ಕೊಂಡಿರೋದು, ಒಂದು ಕ್ಯಾರೆಟು, ನಾಲ್ಕು ಬೀನ್ಸು ಅವನ್ನ ಸಣ್ಣಗೆ ಕಟ್ ಮಾಡ್ಕೊಂಡಿರೋದು,
ಹ್ಞೂ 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 ಮತ್ತು ಹ್ಞೂ ಹ್ಞೂ ಇಷ್ಟಿದ್ರೆ ಸಾಕಾ?
ಕರಿಬೇವು ಸ್ವಲ್ಪ, ಕೊತ್ತಂಬರಿ ಸ್ವಲ್ಪ, ಇಷ್ಟು ಮತ್ತು ಬೇಕು.
ಇನ್ನೂ ಬೇಕಾ?
ಹ್ಞೂ
ಹ್ಞೂ ಈಗ ಹೊಸ ಕೊತ್ತಂಬರಿಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿರಬೇಕು.
ಸಣ್ಣ ಸಣ್ಣ ಕಟ್ ಹಾಂ ಕಟ್ ಮಾಡ್ಕೊಂಡಿರಬೇಕು.
ಬೀನ್ಸ್ ಈ ರೀತಿ ಕಟ್ ಮಾಡ್ಕೋಬೇಕು. ಇದು ಕ್ಯಾರೆಟ್ ಎಷ್ಟಿದೆ?
ಹ್ಞೂ ಒಂದಿದೆ ಚಿಕ್ಕದು.
ಒಂದು ಕ್ಯಾರೆಟ್ ಇದೆ. ಮತ್ತೇನು ಬೇಕು?
ಅರ್ಧ ಅರ್ಧ ಬೌಲು ತೊಗರಿ ಬೇಳೆ ಬೇಕು.
ಹ್ಞೂ
ಮತ್ತು ನೆನೆಸಿಟ್ಟ, ರಾತ್ರಿಯೇ ನೆನೆಸಿಟ್ಟ ಬಟಾಣಿ.
ಇಷ್ಟೇ ಸಾಕಾ?
ಹಾಂ ಸಾಕು, ಇಷ್ಟು ಸ್ವಲ್ಪ.
ಹ್ಞೂ ಮತ್ತು
ರುಚಿಗೆ ತಕ್ಕಷ್ಟು ಬೆಲ್ಲ.
ಹ್ಞೂ
ಮತ್ತು ನೆನೆಸಿಟ್ಟಿರೋ ಹುಣಸೆ ರಸ ಬೇಕು.
ಹ್ಞೂ ಇದು ನೈಟ್ ನೆನೆಸಿಡ್ಬೇಕಾ?
ಹುಣಸೆ ಹಣ್ಣಿಂದು ಏ ಇಲ್ಲ, ಹತ್ತು ನಿಮಿಷ ನೆನೆಸಿಟ್ರೆ ಆಗಿ ಸಾಕು.
ಹತ್ತು ನಿಮಿಷ.
ಹ್ಞೂ ಮತ್ತು ಶೇಂಗಾ ಬೀಜ ಬೇಕು ಸ್ವಲ್ಪ, ಬೌಲ್ ತೋರಿಸಿದ್ರೆ ಅದು ಸ್ವಲ್ಪ.
ಓಕೆ. ಹ್ಞೂ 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 ಹ್ಞೂ
ಮತ್ತು M T R masala powder ಹತ್ತು ರೂಪಾಯಿದು ಒಂದಿದ್ದರೆ ಸಾಕು.
ಎಷ್ಟಿದೆ? ಐದು ಹತ್ತು ರೂಪಾಯಿದಾ? ಹ್ಞೂ
ಒಂದು ಕಪ್ಪು ಲೋಟ ಅಕ್ಕಿ, ಹಾಂ ಲೋಟ.
ಹ್ಞೂ ಓ, ಅಕ್ಕಿ ಲೋಟ ಕಾಣ್ತಿದೆಯಲ್ಲ ಅಷ್ಟು. ಹ್ಞೂ
ಇವೆಲ್ಲ ಬೇಕು ಮಾಡೋಕ್ಕೆ ಪದಾರ್ಥಗಳು.
ಇವಿಷ್ಟು ಐಟಮ್ಸ ಇವು?
ಹ್ಞೂ ತರಕಾರಿಗಳು ಬೇಕು.
ಇವಿಷ್ಟು. ಸೊ ಇಷ್ಟು ಐಟಮ್ಸ್ ಇದ್ದರೆ ಬೇಕು.
ಈಗ ಒಂದು ಪಾತ್ರೆಗೆ ಅಕ್ಕಿ ಮತ್ತು ಬೇಳೆ ಎರಡು ಹಾಕಿ ಮಿಕ್ಸ್ ಹಾಕಿ ತೊಳಿಬೇಕು ಅವನ್ನ ಮೂರು ಸಲ ಮೂರು ಸಲ ಹಾಂ ಮೂರು ಸಲ ತ್ರೀ ಟೈಮ್ಸ್ ತೊಳಿಬೇಕು.
ಹ್ಞೂ ಹಾಂ, ಎರಡು ಹಾಕ್ಬೇಕಾ? ಮಿಕ್ಸ್ ಹಾಕಬೇಕು. ಹಾಂ, ಎಷ್ಟು ಸರಿ? ಮೂರು ಸರಿ. ಹ್ಞೂ, ತ್ರೀ ಟೈಮ್ಸ್ ತೊಳಿಬೇಕು. ಹ್ಞೂ,
ತೊಳಿ ಈ ಥರ ತ್ರೀ ಟೈಮ್ಸ್ ತೊಳಿಬೇಕು.
ಹಾಂ, ಹೀಗೆ ತ್ರೀ ಟೈಮ್ಸ್ ಈಗ ಈ ಥರ ವಾಶ್ ಮಾಡಬೇಕಾ?
ಹ್ಞೂ ಆಮೇಲೆ
ಹಾಂ, ಈಗ ತೊಳೆದಿರೋ ಅಕ್ಕಿ ಇದು.
ತೊಳೆದಿರೋ ಅಕ್ಕಿನ ಆಮೇಲೆ ಒಂದು ಸ್ಪೂನ್ ಅರಿಶಿನ ಪುಡಿ, ಹಾಂ ಸ್ಪೂನು ಅರಿಶಿನ ಪುಡಿ.
ಅಕ್ಕಿ ಮತ್ತು ಬೇಳೆ. ಹ್ಞೂ, ಒಂದು ಟೀ ಸ್ಪೂನಾ? ಹಾಂ ಹಾಂ, ಅರ್ಶಿನ ಅರ್ಶಿನ ಪುಡಿ ಹಾಕಬೇಕು.
ಹಾಂ ಆಮೇಲೆ ಒಂದು ಸ್ಪೂನು ಎಮ್ ಟಿ ಆರ್ ಖಾರ, ಒಂದು ಟೀ ಸ್ಪೂನ್ ಖಾರ ಪುಡಿ.
ಹ್ಞೂ ಇದೆ. ಹ್ಞೂ, ಖಾರ ಪುಡಿ ಒಂದು ಟೀ ಸ್ಪೂನು.
ಆಮೇಲೆ ಸ್ಪೂ ಒಂದು ಸ್ಪೂನು ಹ್ಞೂ ಉಪ್ಪು, ಕಲ್ಲುಪ್ಪು, ದಪ್ಪಂದಾರ ಹಾಕ್ಬೇಕು, ಸಣ್ಣ.
ಹ್ಞೂ ಹ್ಞೂ ಅದೇ ಟೀ ಸ್ಪೂನಲ್ಲಿ. ಹಾಂ, ಕಲ್ಲುಪ್ಪಾ? ಹಾಂ, ಓಕೆ ಓಕೆ ಓಕೆ.
ಆಮೇಲೆ ಈರುಳ್ಳಿ ಹಾಕಬೇಕು, ಕಟ್ ಮಾಡ್ಕೊಂಡಿರೋದು.
ಹ್ಞೂ ಹ್ಞೂ
ತರಕಾರಿ ಅಷ್ಟು ಹಾಕಬೇಕು ಅದಕ್ಕೆ.
ನಾವು ಕಟ್ ಮಾಡಿ ಇಟ್ಕೊಂಡಿರೋ ತರಕಾರಿ ಎಲ್ಲನೂ ಇದರಲ್ಲಿ ಹಾಕಬೇಕು.
ತರಕಾರಿ ಹ್ಞೂ ಈರುಳ್ಳಿ, ಟೊಮೊಟೊ, ಕ್ಯಾರೆಟು, ಬೀನ್ಸು ಹ್ಞೂ ಎಲ್ಲದನ್ನೂ ಹಾಕ್ಬೇಕು.
ಕ್ಯಾರೆಟು, ಓ ಎಲ್ಲನೂ ಅವಾಗಲೇ ನಾವು ಮೊದಲು ನೋಡಿದ್ವಲ್ಲ ಮೊದಲು ನೋಡಿದ್ವಲ್ಲ ಅದಿಷ್ಟನ್ನು ಹಾಕ್ಬೇಕು ಇದಕ್ಕೆ.
ಬಟಾಣಿ, ನೆನೆಸಿಟ್ಟಿರೋದು ಬಟಾಣಿ. ಹ್ಞೂ ಹ್ಞೂ
ಹ್ಞೂ, ಅಂದರೆ ಇನ್ನೂ ಸ್ಟವ್ ಹಚ್ಚಿಲ್ಲ.
ಹಚ್ಬೇಕು ಇವಾಗ. ಇವಾಗ ನೆಕ್ಸ್ಟು.
ಹ್ಞೂ, ಹಿಂಗೆ ತಿನ್ನಬೇಕಲ್ಲ, ಚೆನ್ನಾಗಿರುತ್ತೆ.
ಇಲ್ಲಪ್ಪ, ನೀನೇ ಬೇಕಾದರೆ ತಿನ್ನು, ನಾನು ಬೇಯಿಸಾದ್ಮೇಲೆ ತಿಂತೀನಿ, ಬಿಸಿಬೇಳೆಬಾತ್ ಆದಮೇಲೆ.
ಓಹೋ, ತಿನ್ನಿ ತಿನ್ನಿ.
ಹ್ಞೂ
ತಿನ್ನೋಣ. ನೀರು ಹಾಕ್ಬೇಕಾ ಈಗ?
ಇವಾಗ ಮೂರು ಕಪ್ಪು ನೀರು ಹಾಕಬೇಕು.
ಮೂರು ಕಪ್ ಅಂದರೆ ಅಕ್ಕಿ ತೊಗೊಂಡಿದ್ವಲ್ಲ, ಅದೇ ಅಳತೆಯಿಂದ ಮೂರು ಕಪ್ಪಾ?
ಹ್ಞೂ.
ಹ್ಞೂ, ಅಕ್ಕಿ ತೊಗೊಂಡಿರೋ ಅಳತೆಯಿಂದ ಮೂರು ಕಪ್ ನೀರು. ಹ್ಞೂ
ಆಮೇಲೆ ಗ್ಯಾಸ್ ಹಚ್ಚಿ
ಹಾಂ, ಈಗ ಹಾಂ ಹಾಂ ಹಾಂ
ಕುಕ್ಕರ್ಗೆ ಕ್ಯಾಪ್ ಮುಚ್ಚಿ ವಿಸಿಲ್ ಹಾಕಿ ಮೂರು ವಿಸಿಲ್ ಬರೋವರೆಗೂ ವೆಯ್ಟ್ ಮಾಡಬೇಕು.
ಹಾಂ ನಾವೇ ಮೂರು ವಿಸಿಲ್ ಹೊಡೆದ್ರೆ ಆಗಲ್ವಾ?
ಕುಕ್ಕರ್ ವಿಸಿಲ್ ಹೊಡಿಬೇಕು,
ನಾನೇ ಹೊಡಿತೀವಿ ಬಿಡು ಮೂರು ವಿಸಿಲ್.
ನೀನು ಹೊಡೆಯೋದಲ್ಲ ಅದು. ಕುಕ್ಕರಲ್ಲಿ ಒಳಗಿರೋ ಪದಾರ್ಥಗಳು ಬೇಯಬೇಕು.
ಬೆಂದಿದೆ ಅಂತ ಅರ್ಥ ಮೂರು ವಿಸಿಲ್ ಹೊಡೆದ್ರೆ.
ಹಾಂ, ಮೂರು ವಿಸಿಲ್ ಬಂದಾದಮೇಲೆ ಹ್ಞೂ ಬರಬೇಕು.
ಓಕೆ ಓಕೆ. ಹ್ಞೂ, ಓ ಈಗ ವಿಸಿಲ್ ಆಯಿತು ಅನಿಸುತ್ತೆ.
ಇವಾಗ ಮೂರು ವಿಸಿಲ್ ಆಯಿತು.
ಹ್ಞೂ, ಓ ರೆಡಿನೇ ಆಗಿಬಿಡ್ತು.
ಅದು ಹಾಂ, ಇವಾಗ ಅದನ್ನೆಲ್ಲ ಕಲಿಸ್ಬೇಕು, ಮಿಕ್ಸ್ ಮಾಡಬೇಕು.
ಹ್ಞೂ, ಯಾಕೆ?
ಅಲ್ಲೊಂದು ಆ ಕಡೆ ಈ ಕಡೆ ಸೇರಿರುತ್ತೆ ಅದು ಪದಾರ್ಥ, ತರಕಾರಿ ಒಂದು ಸೈಡ್ ಸೇರಿರು.
ಹ್ಞೂ, ಓಕೆ. ಈಗ ಹ್ಞೂ
ಈಗ ಇನ್ನೊಂದು ಪಾತ್ರೆ ತಗೊಂಡು ಎರಡು ಸ್ಪೂನು ಒಳ್ಳೆಣ್ಣೆ, ಹಾಂ ಎರಡು ಸ್ಪೂನ್ ಹಾಕಬೇಕು.
ಹ್ಞೂ ಹ್ಞೂ ಎರಡು ಸ್ಪೂನ್ ಹಾಕ್ಬೇಕಾ? ಹ್ಞೂ, ಏನು ಮಾಡ್ತೀವಿ ಮತ್ತೆ ಈಗ?
ಇವಾಗ ಒಗ್ಗರಣೆ ಕೊಡ್ತಿದ್ದೀನಿ.
ಮತ್ತೆ ಒಗ್ಗರಣೆ ಮಾಡ್ಕೋಬೇಕಾ?
ಹಾಂ, ಇದಕ್ಕೆ ಸಪ್ರೇಟಾಗಿ ಒಗ್ಗರಣೆ ಮಾಡ್ಕೋಬೇಕು.
ಹ್ಞೂ, ಎರಡು ಸ್ಪೂನ್ ಒಳ್ಳೆಣ್ಣೆ.
ಹ್ಞೂ, ಇವಾಗ ಕರಿಬೇವು ಸ್ವಲ್ಪ.
ಹ್ಞೂ ಹ್ಞೂ, ಎಲ್ಲ ಚಟಾಪಟ ಚಟಾಪಟ.
ಹ್ಞೂ, ಇದು ಕಬಾಬೆಲ್ಲ ಮಾಡೋಕ್ಕೆ ಸ್ವಲ್ಪ.
ಬೆಳ್ಳುಳ್ಳಿ ಕಬಾಬ್ ಮಾಡ್ಕೊಳ್ಳೋದು, ತಿಂತಾ ಇರೋದು. ಚಟಾಪಟ ಚಟಾಪಟ ನೋಡಲ್ಲ ಅಂತಿದೆ.
ಹ್ಞೂ, ಕರಿಬೇವು, ಆಮೇಲೆ ಮೂರು ಒಣಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿರೋ ಅಂಥದ್ದು.
ಹ್ಞೂ ಹ್ಞೂ ಮೂರು ಮೂರು ಒಣ ಮೆಣಸಿನ್ಕಾಯಿ ಹಾಕ್ಬೇಕಾ?
ಹ್ಞೂ
ಹ್ಞೂ, ಅದು ಚಟಾಪಟ.
ಹ್ಞೂ ಆಮೇಲೆ ಸಾಸಿವೆ ಸ್ವಲ್ಪ.
ಹ್ಞೂ, ಸಾಸಿವೆ.
ಹ್ಞೂ, ಅದು ಬೇಯುತ್ತಾ.
ಸಾವಿಲ್ಲದ ಮನೆಯಲ್ಲಿ ಸಾಸಿವೆ ತಗೊಂಬ. ಮೊನ್ನೆ ಮೂವಿ ನೋಡುವಾಗ ಹೇಳ್ತಾ ಇದ್ರಲ್ಲ.
ಆಮೇಲೆ M T R M T R masala powder, ಹಾಂ ಅದು ಅಷ್ಟು ಹಾಕ್ಬೇಕು ಇವಾಗ.
ಹ್ಞೂ, M T ಆರು. ಓ, ಅದು ಅವಾಗಲೇ ಪಾಕೆಟ್ ನೋಡಿದ್ವಲ್ಲ, ಎಮ್ ಟಿ ಆರು bisibelebath masala powder ಅಷ್ಟು ಹಾಕ್ಬೇಕಾ ಅದು ಪಾಕೆಟು?
ಹ್ಞೂ ಹಾಂ, ಅಷ್ಟು ಹಾಂ ಅಷ್ಟು ಹಾಕಬೇಕು.
ಹ್ಞೂ
ಕಲಿಸ್ಬೇಕು ಇವಾಗ.
ಹ್ಞೂ ಹ್ಞೂ ಸ್ಮೆಲ್ ಎಷ್ಟು ಚೆನ್ನಾಗಿ ಬರ್ತಾಯಿದೆ.
ಅದು ಬೇಯ್ತಾ ಇದೆ. ಹ್ಞೂ, ಚೆನ್ನಾಗಿದೆ,
ನೆಗಡಿ ಆಗಿದೆ ಆದರೂ ಸ್ಮೆಲ್ ಬರ್ತಿದೆ.
ಚೆನ್ನಾಗಿರುತ್ತೆ ಬಿಸಿಬೇಳೆಬಾತ್.
ಹಾಂ, ತಿಂದಿಲ್ಲ ನಾನು, ಫಸ್ಟ್ ಟೈಮ್ ತಿಂತಾ ಇರೋದು. ಹ್ಞೂ, ಇದೇನಿದು ಹುಣಸೆ ಹುಳಿನಾ? ಓ, ಚೆನ್ನಾಗಿರೋ ಸಂಸಾರದಲ್ಲಿ ಹುಳಿ ಹಿಂಡೋ ಕೆಲಸ ನಿಂದು.
ಯಾಕೋ ಜಾಸ್ತಿ ಆಯಿತು ಅಂತ ಅನ್ನಿಸ್ಲಿಲ್ಲ ನಿನಗೆ? ಹಾಂ
ಹ್ಞೂ, ಇದೇನಿದು ರೆಡಿ ಆಯಿತಾ?
ಹಾಂ, ರೆಡಿ ಆಯ್ತು ಇವಾಗ ಆಲ್ಮೋಸ್ಟು.
ಈಗ ತಗೊಂಡೋಗಿ ಈಗ ರೈಸಲ್ಲಿ ಹಾಕ್ಬೇಕಾ?
ಹ್ಞೂ ಹಾಂ, ರೈಸಲ್ಲಿ ಹಾಕ್ಬೇಕು ಇವಾಗ ಒಗ್ಗರಣೆನ.
ಹ್ಞೂ, ಓಕೆ, ಹಾಕಿದ್ವಿ ರೈಸಲ್ಲಿ.
ಹ್ಞೂ, ಕಲಿಸ್ಬೇಕು ಇವಾಗ ರೈಸಲ್ಲಿ ಸ್ವಲ್ಪ ನೀರು ಆ್ಯಡ್ ಮಾಡಿ ಕಲಿಸ್ಬೇಕು.
ಹ್ಞೂ, ಕಲಸಿ. ಓ, ಕಲರೇ ಚೇಂಜ್ ಆಯ್ತದ್ರದ್ದು.
ಹ್ಞೂ, ಸ್ವಲ್ಪ ಬೆಲ್ಲ ಹಾಕಬೇಕು.
ಇನ್ನೂ ಕಲಿಸ್ಬೇಕಾ?
ಹ್ಞೂ, ನೀರು ಹಾಕಿ ಆ ಒಗ್ಗರಣೆನ ಸ್ವಲ್ಪ ಹಾಕಿ ಕಲಿಸ್ಬೇಕು.
ಹ್ಞೂ ಹ್ಞೂ
ನಾನು ಬೆಲ್ಲ ಕಲಸ್ ಬೆಲ್ಲ ಹಾಕಿದೆ, ಇವಾಗ ಕಲಿಸ್ತಾ ಇದ್ದೆ.
ಹ್ಞೂ
ಕೊತ್ತಂಬರಿ ಒಂದು ಸ್ಪೂನ್ ತುಪ್ಪ ಹಾಕಬೇಕು,
ಹ್ಞೂ ಹಾಕಿ.
ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಕುಕ್ಕರ್ ಕ್ಯಾಪ್ ಹಾಕಿ ಹತ್ತು ನಿಮಿಷ ಬೇಯಕ್ಕೆ ಬಿಡಬೇಕು.
ಹ್ಞೂ, ಮಾಡಿ. ಹ್ಞೂ, ಓ, ಮತ್ತೆ ಲಾಕ್ ಮಾಡಿ ಇಲ್ಲಿ ನೋಡು.
ಹಾಂ, ಸ್ವಲ್ಪ ಬೇಯಿಸಬೇಕು. ಆಮೇಲೆ ಕ್ಯಾಪ್ ತೆಗೆದು ಬಿಸಿಬೇಳೆಬಾತ್ ಸವಿಯಲು ಸಿದ್ಧ.
ಓ, ರೆಡಿ ಆಗೇ ಬಿಡ್ತಾ.
ಹಾಂ, ರೆಡಿ ಆಯಿತು ಇವಾಗ ಬಿಸಿಬೇಳೆಬಾತ್.
ಸ್ಮೆಲ್ ತುಂಬ ಚೆನ್ನಾಗಿ ಬರ್ತಿದೆ, ಬಿಸಿ ಬಿಸಿಯಾಗಿದೆ, ಮಳೆ ಬೇರೆ ಹಿಡ್ಕೊಂಡಿದೆ.
ಹ್ಞೂ
ಹ್ಞೂ ಮುಗಿ ಸಾಕು ನನಗೆ ಇಷ್ಟೇ.
ಹ್ಞೂ
ಹ್ಞೂ ಜಾಸ್ತಿ ಬೇಡ, ತಿನ್ನೋಂಗಾಗಲ್ಲ.
ಹ್ಞೂ ಸರಿ ಆಯಿತು. ಹಾಂ, ಸರಿ ಆಯಿತು.
ನಿನಗೆ ಬೇಕಾದರೆ ಜಾಸ್ತಿ ಹಾಕೋ ನೀನು, ನನಗಿಷ್ಟೇ ಸಾಕು.
ಹ್ಞೂ
ಓ, ಎಣ್ಣೆ ಎಣ್ಣೆ ಇರ್ತಾವಲ್ಲ, ತಿನ್ನೋಂಗಾಗಲ್ಲ ನನಗೆ.
ಹ್ಞೂ
ಓಕೆ, ಚೆಂದಾಗಿ ಕಾಣ್ತಿದೆ. ಮೊದಲು ತಿನ್ನಬೇಕಂತ ಇದೆ, ಟೇಸ್ಟ್ ನೋಡಬೇಕನ್ನಿಸ್ತಾ ಇದೆ.
ಹ್ಞೂ ಹ್ಞೂ
ಹ್ಞೂ ಓಕೆ, ನಿಮಗೆ ಈ ಬಿಸಿಬೇಳೆಬಾತ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಬಟನನ್ನು ಒತ್ತೋದು ಮರಿಬೇಡಿ. ಹಾಗೆಯೇ ಏನಾದರೂ ಸಜೆಷನ್ಸ್ಗಳೇನಾದರೂ ಇದ್ದರೆ ಕಮೆಂಟ್ ಮಾಡಿ ನಮಗೆ ತಿಳಿಸ್ಬೋದು. ಹಾಗೆ ನಮ್ಮನ್ನು ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲೆಲ್ಲ ಫಾಲೋ ಮಾಡ್ಬೋದು. Okay, take care, bye, thank you for watching. ಏನಾರು ಹೇಳ್ತೀಯಾ?
ಏನಿಲ್ಲ, ಒನ್ಸ್ ಅಗೇನ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.